ನಮಸ್ಕಾರ ಫ್ರೆಂಡ್ಸ್, ಬೆಳ ಬೆಳಗ್ಗೆ ಎದ್ದೊಳಿ ರೆಡಿಯಾಗಿ ಮಖ ತೊಳ್ಕೊಂಡು ಪಾರ್ಕ್ ಹತ್ರ ಹೋಗಿದ್ದೀನಿ. ರೆಡಿಯಾಗಿಬಿಟ್ಟು ಪಾರ್ಕ್ ಹತ್ರ ಹೋಗಿದ್ದೀನಿ ಅಂದ್ಕೊಂಡ್ರಾ, ಸುಮ್ಮನೆ ಮಖದ ಮೇಲೆ ನೀರು ಹಾಕ್ಕೊಂಡು ಹೋದೆ ಅಷ್ಟೇ. ಅಲ್ಲಿ ಅಪ್ಪ ಬೈತಾಯಿದ್ರು, ಎದ್ದೊಳ್ಬೇಕು ಎದ್ದೊಳ್ಬೇಕು, ಬೆಳಗ್ಗೆ ಬೆಳಗ್ಗೆ ಎದ್ದೊಳಿ ಅಂದರೆ ಸೋಂಬೇರಿ ಆಗಿಬಿಡ್ತೀನಿ ಅಂತ ಬೈತಾಯಿದ್ರು. ಸರಿ ಅಂದ್ಬಿಟ್ಟು ಎದ್ದೊಳಿ ಪಾರ್ಕ್ ಹತ್ರ ಬಂದು ನಾನು ಒಂದು ಎರಡು ಮೂರು ರೌಂಡ್ ಹಾಕಿ ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದು ರೆಡಿಯಾಗಿ ನಾಷ್ಟ ಗೀಷ್ಟ ಮಾಡಿಕೊಂಡು ಅಲ್ಲಿಂದ ಸೀದಾ ಕಾರ್ ತಗೊಂಡು ಕಾಶಿನಾಥ್ ಇದ್ದಾರಲ್ಲ ಅವ್ರ ಮನೆ ಹತ್ರ ಹೋಗೋಣ ಅಂತ ಐಡಿಯಾ ಇತ್ತು. ಸರಿ ಅಂತ ಅವ್ರ ಮನೆ ಹತ್ರ ಹೋದ್ವಿ. ಅವರು ಸಿಗ್ತಾರೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಸಿಕ್ಕರೆ ನೋಡ್ತೀರ, ಈ ಫುಲ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಸಿಗ್ತಾರೋ ಇಲ್ಲ ಅಂದ್ಬಿಟ್ಟು. ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿಂದ ವೆಯ್ಟ್ ಮಾಡಿದ್ರು ತಿರುಗಿ ಬಂದವರು. ಸೀದಾ ಬಂದಾದಮೇಲೆ ಅವತ್ತ ಮಾತಾಡಿಕೊಂಡು ಆಮೇಲೆ ಚೆನ್ನಾಗಿ ಮಾತಾಡ್ತಾರೆ.
ಸರ್, ಸೂರ್ಯ ಲವ್ ಸಂಧ್ಯಾ ಕತೆ ಇದೆ ಸರ್.
ಸೂರ್ಯ ಲವ್ಸ್ ಕತೆ ಹೇಳ್ಬೇಕಂದ್ರೆ ನಿಮಗೆ ಮಾರ್ಚ್ ಆರನೇ ತಾರೀಕು ಕನ್ನಡ ಕರ್ನಾಟಕ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಥಿಯೇಟ್ರಲ್ಲಿ ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಓಕೆ ಸರ್, ಎಲ್ಲರೂ ಕರ್ಕೊಂಡು ನೋಡ್ತೀನಿ ಸರ್. Thank you sir.
ಅವ್ರ ಜೊತೆ ವೀಡಿಯೋ ಮಾಡಿಕೊಂಡು ಫೋಟೋ ಎಲ್ಲ ತಗೊಂಡು ಅಲ್ಲಿಂದ ಸೀದಾ ಮನೆ ಕಡೆ ಬರ್ತಾಯಿದ್ದೆ. ಮನೆ ಕಡೆ ಬಂದ ಟೈಮಲ್ಲಿ ಫುಲ್ ರಶ್ಶು. ಏನು ಮಾಡ್ತಾರೆ, ಟ್ರಾಫಿಕ್ ಜಾಮ್ ಅಂದರೆ ತುಂಬ ಟ್ರಾಫಿಕ್ ಜಾಮ್. ಎಲ್ಲಿ ನೋಡಿದ್ರು traffic jam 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 jam. ಬೇಜಾರಾಗುತ್ತೆ ಗಾಡಿ ಓಡ್ಸೋಕ್ಕೆ. ಮುಗಿ ಇವತ್ತಿನ ಕತೆ ಮುಗೀತು, ನಾಳೆ ನೆಕ್ಸ್ಟ್ ಕತೆ ಹೇಳ್ತೀನಿ. ನಮ್ಮ ವೀಡಿಯೋನ ಫಾಲೋ ಮಾಡಿ ಫ್ರೆಂಡ್ಸ್. ಬಾಯ್.